Audio Jungle. Audio Jungle.
Govinda, Anjaneya ವರದ ಗೋವಿಂದ, ವೆಂಕಟೇಶ್ವರ ಸ್ವಾಮಿ ಪಾದವೇ ಗತಿ ಗೋವಿಂದ.
ಇವತ್ತು ಇನಾಗ್ರೇಷನ್ ಮಾಡಕ್ ಬಂದಿದ್ದಾರೆ. ನಮ್ಮ ಹೃದಯಪೂರ್ವಕ ವಂದನೆಗಳನ್ನು ಅವ್ರಿಗೆ ಅರ್ಪಿಸ್ತಾ ಇದ್ದೀವಿ.
ಗೋವಿಂದ.
ಅದಕ್ಕೆ ಅದಕ್ಕೆ ಹಾಕ್ರಿ.
ಮಂಜು ಮಂಜು ಕೈ.
ಏ ದಾರಪ್ಪ ದಾರಿ ಬಿಡ್ರೆ. ಓ ಅತ್ತೆ ಅಕ್ಕಡಿಂದ ಹಿಂದಾಗ. ಸರ್ ಹೋಗಿ.
ಕುಮಾರ, ಈ ದಿನ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಿಡ್ಲಘಟ್ಟ ನಗರಸಭೆ ವ್ಯಾಪ್ತಿಯಲ್ಲಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಸ್ವಚ್ಛ ಭಾರತ್ ಯೋಜನೆ ಅಡಿಯಲ್ಲಿ ಉಳಿದಿರ್ತಕ್ಕಂಥ ಉಳಿಕೆ ಹಣದಿಂದ ಇವತ್ತು ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ಬಹಳಷ್ಟು ವರ್ಷಗಳಿಂದ ಇದ್ದಂಥ ಬೇಡಿಕೆ ಏನಿವತ್ತು ನಮ್ಮ ವಾಸವಿ ರಸ್ತೆಯನ್ನು ಇವತ್ತು ಒಂದು ಮೂವತ್ತು ಏಳು ಲಕ್ಷಕ್ಕೆ ಒಂದು ಟೆಂಡ್ರು ಮತ್ತು ಅರವತ್ತ ಒಂದು ಲಕ್ಷಕ್ಕೆ ಒಂದು ಟೆಂಡ್ರು, ಒಟ್ಟು ಕಾಮಗಾರಿ ವೆಚ್ಚ ತೊಂಬತ್ತೇಳು ಲಕ್ಷ. ಇವತ್ತು ಬಹಳಷ್ಟು ಜನ ಆ ಭಾಗದಲ್ಲಿ ಇದ್ದಂಥವ್ರು ವರ್ತಕರು ಇರ್ಬೋದು, ಅಲ್ಲಿರ್ತಕ್ಕ ವಾಸ ಮಾಡ್ತಕ್ಕಂಥ ಗ್ರಾಹಕರ ಒಂದು ಬೇಡಿಕೆ. ನಾನು ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಅವರ ಒಂದು ನನ್ನ ಮುಂದೆ ಇಟ್ಟಂಥ ಒಂದು ಬೇಡಿಕೆಯನ್ನ ಈ ದಿನ ಎಲ್ಲರ ಒಂದು ಸಹಕಾರ, ನಗರಸಭೆ ಅಧ್ಯಕ್ಷರು ಮತ್ತು ನಗರಸಭೆ ಸದಸ್ಯರು, ಈ ನಗರಸಭೆ ಎಲ್ಲ ಅಧಿಕಾರಿಗಳ ಒಂದು ಸಹಕಾರದಿಂದ ಇವತ್ತು ಆ ಒಂದು ರಸ್ತೆಯ ಕಾಮಗಾರಿ ಪೂಜೆ, ಗುದ್ಲಿ ಪೂಜೆಯನ್ನು ಇವತ್ತು ನಾವು ಮಾಡಿದ್ದೀರಿ. ಅದೇ ರೀತಿ ಇವತ್ತು ಶಿಡ್ಲಘಟ್ಟ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಹದಿನೈದನೇ ಹಣಕಾಸಿನಲ್ಲಿ ಇದ್ದಂಥ ಉಳಿತಾಯ ಹಣದಲ್ಲಿ ಇವತ್ತು ಸುಮಾರು ತೊಂಬತ್ತೇಳು ಲಕ್ಷ ವೆಚ್ಚದಲ್ಲಿ ಹತ್ತು ಘನತ್ಯಾಜ್ಯ ಸಾಗಾಣಿಕೆ ಮಾಡ್ತಕ್ಕಂಥ ಆಟೋಗಳನ್ನ ಇವತ್ತು ಏಕಕಾಲದಲ್ಲಿ ಇವತ್ತು ಈ ನಗರಕ್ಕೆ ಕೊಡ್ತಕ್ಕಂಥ ಕೆಲಸ ಆಗಿದೆ. ಅದೇ ರೀತಿ ಸುಮಾರು ಹದಿನೆಂಟು ಲಕ್ಷ ವೆಚ್ಚದಲ್ಲಿ ಇವತ್ತು ಎರಡು Ferguson ten thirty one Ferguson ಗಾಡಿಗಳು ಹದಿನೆಂಟು ಲಕ್ಷ ವೆಚ್ಚದಲ್ಲಿ ಇವತ್ತು ಎರಡು ಟ್ರ್ಯಾಕ್ಟ್ರು ಮತ್ತು ಒಂದು ಕಾಂಪಿಟೇಟ್ರು, ಸುಮಾರು ನಲವತ್ತೆರಡು ಲಕ್ಷ ವೆಚ್ಚದಲ್ಲಿ ಒಂದು ಕಾಂಪಿಟೇಟ್ರು ಇವತ್ತು ಎಲ್ಲ ಸಣ್ಣ ಘನತ್ಯಾಜ್ಯವನ್ನು ಗೂಡು ಕಟ್ಟಿಸಿ ಅದರಲ್ಲಿ ತಗೊಂಡೋಗಿ ಇವತ್ತು ನಮ್ಮ ಎಸ್ ಟಿ ಪಿಗೆ ಬಿಡ್ತಕ್ಕಂಥ ಒಂದು ಯೋಜನೆಯನ್ನು ಇವತ್ತು ನಮ್ಮ ಎಲ್ಲರ ಒಂದು ಮತ್ತೆ ಸುಮಾರು ಹತ್ತು ಲಕ್ಷ ವೆಚ್ಚದಲ್ಲಿ ಇವತ್ತು ಫಾಗಿಂಗ್ ಮಿಷಿನ್ ಸಹ ಇವತ್ತು ನಮ್ಮ ಸಿಗ ಶಿಡ್ಲಘಟ್ಟ ನಗರಸಭೆಗೆ ಸೇರಿರ್ತಕ್ಕಂಥ ಮೂವತ್ತೊಂದು ವಾರ್ಡ್ಗಳಲ್ಲಿ ಇವತ್ತು ಏನಿವತ್ತು ಸೊಳ್ಳೆ ನಿವಾರಣೆ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಒಂದು ಫಾಗ್ ಮಿಷಿನ್ ಸಹ ನಾವು ತಂದಿದ್ದೀರಿ. ಮುಂದಿನ ದಿನಗಳಲ್ಲಿ ಇನ್ನೂ ಇವತ್ತು ಎರಡು ಸಿಲಿಂಡರ್ ಫಾಗಿಂಗ್ ಮಿಷಿನ್ ತಂದಿರಿ, ಮುಂದಿನ ದಿನಗಳಲ್ಲಿ ನಾಲ್ಕು ನಾಲ್ಕು ಸಿಲಿಂಡರ್ ಫಾಗಿಂಗ್ ಮಿಷಿನ್ ತರ್ತಕ್ಕಂಥ ಕೆಲಸ ನಾವು ಮಾಡ್ತೀರಂತ ಈ ಸಂದರ್ಭದಲ್ಲಿ ಎಲ್ಲರ ಗಮನ ತರ್ತಾ, ಇವತ್ತು ನಾವು ನಾವು ನೋಡಿದಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ನಗರಸಭೆಯನ್ನ ಇವತ್ತು ಎಲ್ಲರ ಒಂದು ಸಹಕಾರ, ಈಗಿರ್ತಕ್ಕಂಥ ಅಧ್ಯಕ್ಷರುಗಳು ಮತ್ತು ಸದಸ್ಯರುಗಳು, ಮುಖ್ಯವಾಗಿ ಎಲ್ಲ ನಮ್ಮ ನಗರಸಭೆ ಸದಸ್ಯರುಗಳು ಒಟ್ಟಾಗಿ ಕೆಲಸ ಮಾಡಿದಾಗ ಈ ಒಂದು ನಗರಸಭೆ ನಾವು ಹೆಮ್ಮೆಯಿಂದ ಮುಂದಿನ ದಿನಗಳಲ್ಲಿ ನಮ್ಮ ಶಿಡ್ಲಘಟ್ಟ ನಗರ ಅಂತ ಹೇಳ್ತಕ್ಕಂಥ ಒಂದು ದಿನಗಳು ಬರ್ಬೇಕು ಅನ್ನೋದು ನಮ್ಮ ಒಂದು ಸಂಕಲ್ಪ ಇದೆ. ಸಂಪೂರ್ಣವಾಗಿ ಎಲ್ಲರೂ ಸಹಕಾರ ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನು ನಮ್ಮ ಲಿಡ್ಕರ್ ಕುಮಾರ ಲಿಡ್ಕರ್ದಿಂದ ನಮ್ಮ ಸರ್ಕಾರದ ಲಿಡ್ಕರ್ ಇದರಿಂದ ಇವತ್ತು ಪೆಟ್ಟಿಗೆ ಅಂಗಡಿಗಳನ್ನು ಸಹ ಇವತ್ತು ನಾವು ವಿತರಣೆ ಮಾಡ್ತಾ ಇದ್ದೀರಿ. ಈ ಒಂದು ನೂತನ ಮಾದರಿಯಾಗಿ ಇವತ್ತು ಏನು ಬಾದಿಗೆ ಕುಟೀರಗಳನ್ನು ಸಹ ಇವತ್ತು ನಾವು ಕೊಡ್ತಕ್ಕಂಥದ್ದು, ಇವತ್ತು ಗುರುತಿಸಿ ಆ ಒಂದು ಕಸುಬು ಮಾಡ್ತಕ್ಕಂಥದ್ದು ಕೊಡಿಸ್ತಕ್ಕಂಥ ಕೆಲಸ ಇವತ್ತು ಎಲ್ಲ ನಮ್ಮ ಮುಖಂಡರ ಸಮ್ಮುಖದಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ಒಟ್ಟಾರೆ ಇವತ್ತು ಶಿಡ್ಲಘಟ್ಟ ನಗರಕ್ಕೆ ತಮ್ಮೆಲ್ಲರ ಒಂದು ಸಹಕಾರ, ಇವತ್ತು ಯು ಜಿ ಡಿ ಇರ್ಬೋದು, ಅಮೃತ್ ಯೋಜನೆಯಲ್ಲಿ ಪ್ರತಿ ಮನೆಗೂ ನೀರು ಕೊಡ್ತಕ್ಕಂಥದ್ದಾಗ್ಬೋದು. ಇವತ್ತು ಏನಿವಾಗ ಈಗ ನಮ್ಮ ಪೌರ ಇಲಾಖೆ ಸಚಿವರನ್ನು ಸಹ ಅವ್ರ ಗಮನಕ್ಕೆ ತಂದಿದ್ದೀನಿ ಇಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ. ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಹೆಚ್ಚಿನ ಅನುದಾನವನ್ನು ಕೊಡ್ತೀನಿ ಅಂತ ಅವರು ಮಾತು ಕೊಟ್ಟಿದ್ದಾರೆ. ಮುಂದೆ ನಮ್ಮೆಲ್ಲರ ಸಹಕಾರದಿಂದ ಈ ಒಂದು ನಗರದಲ್ಲಿ ಉತ್ತಮ ಅಭಿವೃದ್ಧಿ ಕೆಲಸಗಳು ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀರಿ ಅಂತ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರ ನಮ್ಮ ನಗರಸಭೆಯಲ್ಲಿರ್ತಕ್ಕಂಥ ಆಯುಕ್ತರು ಮತ್ತು ಎಲ್ಲ ನಗರಸಭೆ ಇರ್ತಕ್ಕಂಥ ಅಧಿಕಾರಿಗಳು ಒಂದು ಸಹಕಾರ ಇರಬೇಕು. ಮತ್ತು ಏನಿವತ್ತು ಅಕ್ರಮ ಸಕ್ರಮ ಸಂಬಂಧಪಟ್ಟಂಗೆ ಈ ಖಾತೆ ಮಾಡ್ತಕ್ಕಂಥದ್ದು ಇಡೀ ಜಿಲ್ಲೆಯಲ್ಲಿ ಇವತ್ತು ನಮ್ಮದು ಸ್ವಲ್ಪ ಕಡಿಮೆ ಇವತ್ತು ಈ ಖಾತೆ ಕೊಡ್ತಕ್ಕಂಥದ್ದಾಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಾನು ಸಂಬಂಧಪಟ್ಟಂಥ ಅಧಿಕಾರಿಗಳು ಹೇಳ್ತಕ್ಕಂಥದ್ದು, ಇದನ್ನ ನಗರಸಭೆಯಲ್ಲಿ ಈ ಖಾತೆ ಕೊಡ್ತಕ್ಕಂಥದ್ದು ಚುರುಕುಗೊಳಿಸ್ತಕ್ಕಂಥ ಕೆಲಸ ಆಗಬೇಕು. ಆದಷ್ಟು ಬೇಗ ಪ್ರತಿ ಮನೆಗೂ ತಾವು ಹೋಗಿ ಯಾರ್ಯಾರು ಈ ಖಾತೆ ಆಗಬೇಕು ಆ ಖಾತೆ ಮಾಡ್ತಕ್ಕಂಥ ಕೆಲಸ ತಾವು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಕ್ಕಂಥ ಎಲ್ಲರಿಗೂ ವಂದಿಸ್ತಾ, ವಿಶೇಷವಾಗಿ ನಮ್ಮ ಮಾಧ್ಯಮದವ್ರಿಗೆ ವಂದಿಸ್ತಾ ನನ್ನ ಮಾತು.
ಇವತ್ತು ಈ ದಿನ ಏನು ನಗರೋತ್ಥಾನದ ವಾಸವಿ ರಸ್ತೆಯ ಶಂಕುಸ್ಥಾಪನೆ ಏನಾಗಿದೆ, ಇದೊಂದು ತುಂಬ ಒಂದು ಶುಭ ದಿನ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಈ ಒಂದು ದಿನಕ್ಕೆ ಸುಮಾರು ಆರು ವರ್ಷಗಳಿಂದ ನಾವು ಕಾಯ್ತಾ ಇದ್ವಿ. ಹಾಗಾಗಿ ಯಾವುದೇ ಒಂದು ಕಾರ್ಯ ಆಗಬೇಕು ಅಂತಂದರೆ, ಕಾರ್ಯಗತಕ್ಕೆ ಬರಬೇಕು ಅಂತಂದರೆ ಎಲ್ಲರೂ ಆಶೀರ್ವಾದ ತುಂಬ ಮುಖ್ಯ. ಹಾಗಾಗಿ ಈ ಒಂದು ಶಂಕುಸ್ಥಾಪನೆ ಏನಾಗಿದೆ, ಇಡೀ ವಾಸವಿ ರಸ್ತೆ ಮಾತ್ರ ಅಲ್ಲ, ಇಡೀ ಶಿಡ್ಲಘಟ್ಟ ನಗರ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ಆಸೆ. ಆದರೆ ಕಾಲಾವಕಾಶ ನಮಗೆ ತುಂಬ ಕಡಿಮೆಯೇ ಇದೆ. ಈಗಾಗಲೇ ಮುಗಿದಿದೆ, ಈಗ ಉಳಿದಿರೋದು ಮೂರೇ ತಿಂಗಳು. ಆ ಒಂದು ಅವಧಿಯಲ್ಲಿ ನೋಡೋಣ ನಮ್ಮ ಕಾಂಟ್ರಾಕ್ಟರ್ಸ್ ಎಷ್ಟರ ಮಟ್ಟಿಗೆ ಮುಗಿಸ್ಕೊಡ್ತಾರೆ ಅಂತ ಅಂದ್ಬಿಟ್ಟು. ಎಲ್ಲರ ಆಶೀರ್ವಾದ ನಮಗಿದೆ ಅಂತ ಅಂದ್ಕೊಂಡಿದ್ದೀವಿ. ಹಾಗೇನೇ ನಗ ಎಲ್ಲ ಶಿಡ್ಲಘಟ್ಟ ಜನತೆ ಕೂಡ ಸಹಕಾರ ಕೊಡಬೇಕು, ಯಾವುದೇ ಅಡೆತಡೆ ಬರದ ಹಾಗೆ ನಗರ ಅಭಿವೃದ್ಧಿ ಆಗೋದಕ್ಕೆ. ನಮಸ್ಕಾರ.
ದಿನಾಂಕ ಆರು ಆರು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಈ ಸುದಿನದಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಶಾಸಕರ ಒಂದು ಸಮ್ಮುಖದಲ್ಲಿ, ಅವರ ಒಂದು ಅಧ್ಯಕ್ಷತೆಯಲ್ಲಿ ಶಿಡ್ಲಘಟ್ಟ ನಗರ ವ್ಯಾಪ್ತಿಯ ವಾಸವಿ ರಸ್ತೆಯ ಒಂದು ರಸ್ತೆ ಅಭಿವೃದ್ಧಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರ ವಿಚಾರವಾಗಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಹದಿನೈದನೇ ಹಣಕಾಸಿನ ಯೋಜನೆಯಡಿ ಉಳಿತಾಯ ಮೊತ್ತ ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಹದಿನೈದನೇ ಹಣಕಾಸಿನ ಯೋಜನೆಯಡಿ ಸುಮಾರು ತೊಂಬತ್ತೇಳು ಲಕ್ಷದ ಹನ್ನೊಂದು ಸಾವಿರ ರೂಪಾಯಿ ಒಂದು ಆ ಒಂದು ಒಟ್ಟು ಮೊತ್ತವನ್ನು ಆ ವಾಸವಿ ರಸ್ತೆಯ ಒಂದು ಅಭಿವೃದ್ಧಿಗಾಗಿ ವಿನಿಯೋಗಿಸಲಾಗಿದೆ. ಅದೇ ರೀತಿ ನಗರಸಭೆಗೆ ಬರ್ತಕ್ಕಂಥ ಈ ಒಂದು ವಾಹನಗಳ ವಿಚಾರಕ್ಕೆ ಬಂದಲ್ಲಿ ಇವತ್ತು ನಮ್ಮ ಒಂದು Swachh Bharat Mission one point O ಇದರ ಅಡಿಯಲ್ಲಿ ಉಳಿಕೆ ಆಗಿರ್ತಕ್ಕಂಥ ಮೊತ್ತದಲ್ಲಿ ಸುಮಾರು ಹತ್ತು ಆಟೋ ಟಿಪ್ಪರ್ಗಳು ಹಾಗೂ ನಮ್ಮ ಈ ಒಂದು ಆರೋಗ್ಯ ಶಾಖೆಗೆ ಒಂದು ಆಟೋ ಫಿಟೆಡ್ ಫಾಗಿಂಗ್ ಮಿಷಿನ್ ಕೂಡ ಕೊಡಿಸಲಾಗಿದೆ. ಇದರ ಮೊತ್ತ ಸುಮಾರು ಒಂದು ಒಂದು ಕೋಟಿ ಏಳು ಲಕ್ಷ ಆಗಿದೆ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಮಿಲಿಯನ್ ಪ್ಲಸ್ ಯೋಜನೆಯಡಿ ಉಳಿತಾಯವಾಗಿರ್ತಕ್ಕಂಥ ಮೊತ್ತದಲ್ಲಿ ಎರಡು ಟ್ರ್ಯಾಕ್ಟರ್ಗಳನ್ನು ಖರೀದಿ ಮಾಡಲಾಗಿದೆ. ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಹಾಗೂ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಂದು ಹದಿನೈದನೇ ಹಣಕಾಸಿನ ಯೋಜನೆಯಡಿ ಒಂದು ಕಾಂಪ್ಯಾಕ್ಟರ್ ವೆಹಿಕಲನ್ನು ಕೂಡ ಪರ್ಚೇಸ್ ಮಾಡಲಾಗಿದೆ. ಇದರ ಒಟ್ಟು ಮೊತ್ತ ಸುಮಾರು ಒಂದು ಕೋಟಿ ಅರವತ್ತೇಳು ಲಕ್ಷ ಆಗಿದೆ. ಒಟ್ಟಾರೆಯಾಗಿ ಎರಡು ಕೋಟಿ ಅರವತ್ತೈದರಿಂದ ಅರವತ್ತಾರು ಲಕ್ಷ ರೂಪಾಯಿ ಒಂದು ವಿಚಾರಕ್ಕೆ ಇವತ್ತು ಶಾಸಕರು ಬಂದು ಒಂದು ಅಭಿವೃದ್ಧಿ ವಿಚಾರಕ್ಕಾಗಿ ಒಂದು ಶಂಕುಸ್ಥಾಪನೆ ಮಾಡಿ ಹೋಗಿದ್ದಾರೆ. ಅವರ ಒಂದು ವಿಚಾರ ಮೂಲಭೂತ ಸೌಕರ್ಯಗಳು ಪ್ರತಿಯೊಬ್ಬರಿಗೂ ತಲುಪಿಸಬೇಕು ಅನ್ನೋದು ಆದ್ಯತೆ ಕೊಡ್ತಾ ಇದ್ದಾರೆ. ನಿಮ್ಗೆಲ್ಲರಿಗೂ ತಿಳಿದಿರೋ ಹಾಗೆ ಮೊದಲನೇದಾಗಿ ಅವರು ಶಿಕ್ಷಣಕ್ಕೆ, ತದನಂತರ ಆರೋಗ್ಯಕ್ಕಾಗಿ, ಆ ತದನಂತರ ಮೂಲಭೂತ ಸೌಕರ್ಯಗಳಿಗೆ ಸಾಕಷ್ಟು ಒಂದು ತಮ್ಮ ಒಂದು ಶ್ರಮವನ್ನು ಹಾಕ್ತಾ ಬರ್ತಾ ಇದ್ದಾರೆ. ಈ ನಿಟ್ಟಲ್ಲಿ ನಾವೆಲ್ಲ ನಗರಸಭಾ ಸದಸ್ಯರು ಕೂಡ ಅವ್ರ ಜೊತೆ ಕೈ ಜೋಡಿಸಿ ನಗರ ಅಭಿ ನಗರದ ಸರ್ವಾಂಗೀಣ ಅಭಿವೃದ್ಧಿಗೆ ನಾವೆಲ್ಲ ಅವ್ರ ಜೊತೆ ಕೈ ಜೋಡಿಸಿ ಇವತ್ತು ಒಂದು ಶಂಕುಸ್ಥಾಪನೆ ಆಗಿದೆ. ಇದು ಆರಂಭ ಮಾತ್ರನೇ, ಮುಂದಿನ ದಿನಗಳಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತರೋದಕ್ಕೆ ನಾವೆಲ್ಲರೂ ಒಟ್ಟಾಗಿರ್ತೀವಿ ಅಂತ ಹೇಳಿ ಈ ಮೂಲಕ ಹೇಳಕ್ ಬಯಸ್ತೀನಿ.